ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನೆಲ್. ಇವತ್ತಿನ ನನ್ನ ಸ್ಕಿನ್ ಕೇರ್ ರೊಟೀನ್ ಸ್ಟಾರ್ಟ್ ಮಾಡಬೇಕು, ಹಾಗಾಗಿ ಕ್ಯಾಮ್ರಾ ಆನ್ ಮಾಡೇ ಬಿಟ್ಟೆ ವಿಡಿಯೋ ಮಾಡೋಣ ಅಂತೇಳಿ. 2 ಡೇಸ್ ಆಯಿತು, ಒಂಚೂರು ಬ್ಯುಸಿ, ಸ್ವಲ್ಪ ಬೇರೆ ಬೇರೆ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ 2 ಡೇಸ್ ನನ್ನ ಸ್ಕಿನ್ ಕೇರ್ ರೊಟೀನ್ ಅನ್ನ ಏನು ಮಾಡಿಲ್ಲ. ಆದ್ರೂ ಓಕೆ, ಬೆಟರ್, ಏನು ಚೇಂಜಸ್ ಅಂತೂ ಆಗಿಲ್ಲ. ಸ್ವಲ್ಪ ಟೈಮ್ ಸಿಕ್ತು ಅಂತಂದ್ರೆ ನನಗೆ ಫಸ್ಟ್ ನಾನು ಮಾಡುವಂತ ಕೆಲಸ ನನ್ನ ಸ್ಕಿನ್ ಕೇರ್ ರೊಟೀನು. ಹಾಗಾಗಿ ಫಸ್ಟಿಗೆ ಇದರೊಳಗೆ 2 ಸ್ಟೆಪ್ ಇರುತ್ತೆ, ಒಂದು ಫೇಸ್ ವಾಶ್, ಇನ್ನೊಂದು ಫೇಸ್ ಪ್ಯಾಕು. ಪ್ರತಿ ದಿವಸ ನಮ್ಮ ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಸಿಗುವಂತ ಪದಾರ್ಥಗಳಿಂದ ನನ್ನ ಸ್ಕಿನ್ ಕೇರ್ ರೊಟೀನ್ ಅನ್ನ ಮಾಡ್ತಾ ಇದ್ದೀನಿ. ನಿಮ್ಗೂ ಗೊತ್ತು, ನಾನು ಯಾವುದೇ ರೀತಿಯ ಕೆಮಿಕಲ್ ಅನ್ನ ಉಪಯೋಗಿಸೋದಿಲ್ಲ. ಯಾಕೆ ಅಂದ್ರೆ ರೀಸನ್, ನನಗೆ ಕೆಮಿಕಲ್ ಆಗ್ ಬರೋದಿಲ್ಲ. ಕೆಮಿಕಲ್ ಯಾವುದೇ ರೀತಿ ಕ್ರೀಮ್ಗಳನ್ನ ಉಪಯೋಗಿಸಿ ಏನೇ ಮಾಡಿ ಆದ್ರಿಂದ ಸೈಡ್ ಎಫೆಕ್ಟ್ ಅಂತೂ ಕಟ್ಟಿಟ್ಟ ಬುತ್ತಿ. ಹಂಗಾಗಿ ನಾನು ಕೆಮಿಕಲ್ ಅಲ್ಲಿ ಯಾವುದೇ ಕ್ರೀಮ್ಗಳನ್ನ ತಂದು ಉಪಯೋಗಿಸೋದಿಲ್ಲ. ನಾನು ಆದಷ್ಟು ಮನೆಯಲ್ಲೇ ಸಿಗುವಂತ, ನಮ್ಮ ಅಡಿಗೆ ಮನೆಯಲ್ಲಿ ಇರುವಂತ ಪದಾರ್ಥಗಳಿಂದ ನನ್ನ ಸ್ಕಿನ್ ಕೇರ್ ರೊಟೀನ್ ಮಾಡ್ತಾ ಬಂದಿದ್ದೀನಿ. ನಿಮ್ಗೂ ಕೂಡ ಗೊತ್ತಲ್ವಾ? ಹಂಗಾಗಿ ಇವತ್ತಿನ ಸ್ಕಿನ್ ಕೇರ್ ರೊಟೀನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಹಾಗೆ ಯಾರಾದ್ರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್ ಮಾಡ್ಕೊಂಡು ಏನ್ ಮಾಡ್ಬೇಕು? ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕು. ಬೆಲ್ ಐಕನ್ ಯಾಕಪ್ಪ ಕ್ಲಿಕ್ ಮಾಡ್ಕೋಬೇಕು ಅಂದ್ರೆ ನಾನು ಹಾಕುವಂತ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಹಂಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೋಬೇಕು, ಓಕೆನಾ? ಸ್ಟೆಪ್ ತೋರಿಸ್ತೀನಿ, ಏನೆಲ್ಲ ಇವತ್ತಿನ ಒಂದು ಸ್ಕಿನ್ ಕೇರ್ ರೊಟೀನ್ ಅಲ್ಲಿ ಮಾಡಿದೀನಿ, ಏನೆಲ್ಲ ಉಪಯೋಗಿಸ್ತಾ ಇದೀನಿ ಅಂತೇಳಿ. ಬನ್ನಿ. ಫಸ್ಟ್ಗೆ ಇದು ಫೇಸ್ ವಾಶ್. ನೋಡಿ, ಇಲ್ಲಿ 1 ಸ್ಪೂನ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದು ಬಂದು ಮನೆಯಲ್ಲೇ ಮಾಡಿರುವಂತ ಮಾಯ್ಶ್ಚರೈಸರ್, ಓಕೆನಾ? ಇದ್ರಲ್ಲಿ ಏನೆಲ್ಲ ಇದೆ ಅಂತಂದ್ರೆ ಅಕ್ಕಿ ಇದೆ, ಬಾದಾಮ್ ಇದೆ, ಕೇಸರಿ ಇದೆ, ಅಲೋವೆರಾ ಇದೆ, ಓಕೆನಾ? ಇದು ಈ ವಿಡಿಯೋ ಬೇಕಾದ್ರೆ, ಈ ಒಂದು ಯಾವ ರೀತಿ ನಾನು ಪ್ರಿಪೇರ್ ಮಾಡಿದೀನಿ ಅಂತೇಳಿ ವಿಡಿಯೋ ಬೇಕಾದ್ರೆ ಖಂಡಿತ ನೀವು ಚಾನಲ್ ಹೋಗಿ ಚೆಕ್ ಮಾಡಿದ್ರೆ ಹೋಮ್ ಮೇಡ್ ಮಾಯ್ಶ್ಚರೈಸರ್ ಅಂತೇಳಿ ಒಂದು ವಿಡಿಯೋ ಇದೆ, ಅದನ್ನ ಚೆಕ್ ಮಾಡಿದ್ರೆ ಇದನ್ನ ಹೇಗೆ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ. ನೈಟ್ ನಾನು ಪ್ರತಿ ದಿವಸ ಫೇಸ್ ವಾಶ್ ಮಾಡಿ ಮಲಗಬೇಕಾದ್ರೆ ಇದನ್ನ ಉಪಯೋಗಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ರಿಸಲ್ಟ್. ನೋಡಿ, ಈಗ 1 ಸ್ಪೂನ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಲ್ಲ, ಆ ಅಕ್ಕಿ ಹಿಟ್ಟಿಗೆ ಈ ಒಂದು ಮಾಯ್ಶ್ಚರೈಸರ್ ಅನ್ನ ಹಾಕ್ತಾ ಇದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ತುಂಬಾನೇ ಒಳ್ಳೆ ಗ್ಲೋ ಕೊಡುತ್ತೆ ಈ ಒಂದು ಮಾಯ್ಶ್ಚರೈಸರ್. ನೀವು ಯಾವ ರೀತಿ ಅಂಗಡಿಯಲ್ಲಿ ತಂದು ಉಪಯೋಗಿಸ್ತೀರಲ್ಲ ಮಾಯ್ಶ್ಚರೈಸರ್, ಅದೇ ರೀತಿ ನೀವು ಕೂಡ ಫೇಸ್ ವಾಶ್ ಮಾಡಿ ಅದಾದ್ಮೇಲೆ ಅಪ್ಲೈ ಮಾಡ್ಬೋದು. ನೈಟ್ ಮಲಗೋಕ್ಕೂ ಮುಂಚೆ ಫೇಸ್ ವಾಶ್ ಮಾಡಿ ಅಪ್ಲೈ ಮಾಡ್ಕೋಬಹುದು. ಅಥವಾ ಮೇಕಪ್ಗೂ ಮುಂಚೆ ನೀವೇನು ಫೇಸ್ ವಾಶ್ ಮಾಡಿದ್ಮೇಲೆ ಮಾಯ್ಶ್ಚರೈಸರ್ ಹಾಕಿ ಅದ್ರ ಮೇಲೆ ಕ್ರೀಮ್ಗಳನ್ನ ಹಾಕ್ತಿರಲ್ವ, ಫೌಂಡೇಶನ್, ಆಗ್ಲೂ ಕೂಡ ನೀವು ಅದೇ ರೀತಿ ಈ ಒಂದು ಮಾಯ್ಶ್ಚರೈಸರ್ ಅನ್ನ ಉಪಯೋಗಿಸ್ಕೋಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ಸ್ಕಿನ್ ಗ್ಲೋ ನೋಡಿರ್ಬೋದು ನೀವು ಈಗ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾವ ತರ ಇತ್ತು ಅಂತೇಳಿ. ಪ್ರತಿ ದಿವಸ ಮಿಸ್ ಮಾಡದೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಫೇಸ್ ವಾಶ್ ಈಗ ರೆಡಿ ಆಗಿದೆ, ಓಕೆನಾ?
ಹಾಗೆ ಇದೊಂದು ಸೈಡ್ಗೆ ಎತ್ತಿಟ್ಬಿಡೋಣ. ಇದು ಬಂದು ಬೀಟ್ರೂಟ್ ರಸ. ಬೀಟ್ರೂಟ್ ಅನ್ನ ತುರಿದು ರಸ ತಗೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಬೀಟ್ರೂಟ್ ರಸ ಇದೆ ಇಲ್ಲಿ. ಇದು ಬಂದು ಕಾರ್ನ್ ಫ್ಲೋರ್. ಕಾರ್ನ್ ಫ್ಲೋರು ನಮ್ಮ ಫೇಸ್ಗೆ ಒಂದು ಪ್ಯಾಕ್ ಹಾಕೋದ್ರಿಂದ ನಮ್ಮ ಸ್ಕಿನ್ ಟೈಟ್ ಆಗುತ್ತೆ, ಹಾಗೆ ಬ್ರೈಟ್ ಆಗುತ್ತೆ, ಹಾಗೆ ಬ್ಲ್ಯಾಕ್ ಸ್ಪಾಟ್ಸ್ ಏನಾದ್ರು ಇದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಓಕೆ, ಟೈಟ್ ಆಗುತ್ತೆ. ತುಂಬ ಸ್ಕಿನ್ ತುಂಬಾನೇ ಒಂದು ರೀತಿಲಿ ಜೋತ್ ಬಿದ್ದಂಗೆ ಆಗ್ತಾ ಇದೆ ಅಂತ ಅನ್ನೋರು ಖಂಡಿತ ಈ ಒಂದು ಪ್ಯಾಕ್ ಅನ್ನ ಟ್ರೈ ಮಾಡಿ. ಖಂಡಿತ ನಿಮ್ಮ ಸ್ಕಿನ್ ಟೈಟ್ ಆಗುತ್ತೆ, ಬ್ರೈಟ್ ಆಗುತ್ತೆ, ಹಾಗೆ ವೈಟ್ನಿಂಗ್ ಕೂಡ ಆಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಏನ್ ಗೊತ್ತಾ, ಹೋಮ್ ರೆಮಿಡಿಗಳನ್ನ ಮಾಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೋಡಿ, ಯಾವುದೇ ರೀತಿ ಗಂಟಿಲ್ದಂಗೆ ನೀಟಾಗಿ ಒಂದು ಪ್ಯಾಕ್ ಅನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬೀಟ್ರೂಟ್ ಮತ್ತೆ ಕಾರ್ನ್ಫ್ಲೋರಿನ ಪ್ಯಾಕ್ ಅನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಗಂಟಿರಬಾರ್ದು, ನೀಟಾಗಿ ಮಿಕ್ಸ್ ಆಗಿರ್ಬೇಕು. ಇದನ್ನು ಕೂಡ ಒಂದ್ ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ನೋಡಿ, ಫಸ್ಟಿಗೆ ಬಂದು ಫೇಸ್ ವಾಶ್, ಪ್ಲೈನ್ ವಾಟರ್ ಅಲ್ಲಿ ಫೇಸ್ ಅನ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಈಗ. ಹಾಗೆ ಏನ್ ರೆಡಿ ಮಾಡಿ ಇಟ್ಕೊಂಡಿದ್ವಿ ನಾವಿಲ್ಲಿ, ಅಕ್ಕಿ ಹಿಟ್ಟು ಮತ್ತೆ ಮಾಯ್ಶ್ಚರೈಸರ್, ಹೋಮ್ ಮೇಡ್ ಮಾಯ್ಶ್ಚರೈಸರ್ ಅನ್ನ ಸೇರಿಸಿ ಒಂದು ಫೇಸ್ ವಾಶ್ ಅನ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಫೇಸ್ ವಾಶ್ ಅನ್ನ ನೀಟಾಗಿ ರೀತಿ ಅಪ್ಲೈ ಮಾಡಿ ಫೇಸ್ ವಾಶ್ ಅನ್ನ ಮಾಡ್ಬೇಕಾಗತ್ತೆ. ಫೇಸ್ ವಾಶ್ ಮಾಡಿ ಅಥವಾ ಫೇಸ್ ಪ್ಯಾಕ್ ಹಾಕಿ ಏನೇ ಒಂದು ಹಾಕಿದ್ರು ಕೂಡ ಸ್ಕಿನ್ ಮೇಲೆ ಜಾಸ್ತಿ ಫೋರ್ಸ್ ಆಗಿ ನಾವು ಮಸಾಜ್ ಅನ್ನ ಮಾಡಬಾರ್ದು, ರಬ್ಬನ್ನ ಮಾಡಬಾರ್ದು. ಜಸ್ಟ್ ಸ್ಕಿನ್ ಮೇಲೆ ನಾವು ಯಾವ ರೀತಿ ಅಂದ್ರೆ ಜೆಂಟಲ್ ಆಗಿ ಸಾಫ್ಟ್ ಆಗಿ ಮಸಾಜ್ ಅನ್ನ ಮಾಡ್ಬೇಕಾಗುತ್ತೆ. ಅಕ್ಕಿ ಹಿಟ್ಟಿಂದ ನಮ್ಮ ಫೇಸ್ ಅನ್ನ ವಾಶ್ ಮಾಡ್ಕೊಂತ ಬರ್ತಾ ಇದ್ರೆ ಹಾಲು ಅಥವಾ ಮೊಸರು, ರೋಸ್ ವಾಟರ್ ಇಂಥದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಅಕ್ಕಿ ಹಿಟ್ಟಿಂದ ನಮ್ಮ ಫೇಸ್ ವಾಶ್ ಅನ್ನ ಮಾಡ್ತಾ ಬಂದಲ್ಲಿ ನಮ್ಮ ಫೇಸ್ ಮೇಲಿರುವಂತ ಬ್ಲಾಕ್ ಸ್ಪಾಟ್ಸ್, ಪಿಗ್ಮೆಂಟೇಶನ್, ಬಂಗು, ಮೆಲಾಸ್ಮಾ ಏನೆಲ್ಲ ಕರಿತೀರಾ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ನಾವ್ ಯಾವುದೇ ರೀತಿ ಕೆಮಿಕಲ್ ಉಪಯೋಗಿಸ್ಕೊಂಡೆ ನಮ್ಮ ಫೇಸ್ ಅನ್ನ ಗ್ಲೋ ಮಾಡ್ಕೋಬೇಕು, ವೈಟ್ನಿಂಗ್ ಮಾಡ್ಕೋಬೇಕು, ಬ್ರೈಟ್ನಿಂಗ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಸಿಗುವಂತ ಪದಾರ್ಥಗಳಿಂದ ಆರಾಮಾಗಿ ನಮ್ಮ ಸ್ಕಿನ್ ಅನ್ನ ನಾವು ಕಾಪಾಡ್ಕೋಬಹುದು. ಆದ್ರೆ ಟೈಮ್ ಕೊಟ್ಟು ಮಾಡ್ಬೇಕು ಅಷ್ಟೇ, ತಾಳ್ಮೆ ಇರಬೇಕು. ಈ ರೀತಿ ಜೆಂಟಲ್ ಆಗಿ ನನಗೆ ಜಾಸ್ತಿ ಪಿಗ್ಮೆಂಟೇಶನ್ ಸ್ವಲ್ಪ ಕಾಣುವಂತ ಜಾಗ ಬಂದು ಲೆಫ್ಟ್ ಮತ್ತೆ ರೈಟ್ ಎರಡು ಸೈಡ್ ಕೆನ್ನೆಗಳು, ಹಂಗಾಗಿ ಅಲ್ಲಿ ಜೆಂಟಲ್ ಆಗಿ ನಾನು ಮಸಾಜ್ ಅನ್ನ ಕೊಡ್ತೀನಿ. ನಮ್ಮ ಸ್ಕಿನ್ ಕೇರ್ ರೊಟೀನ್ ಅಲ್ಲಿ ಪ್ರತಿಯೊಬ್ರು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಫೇಸ್ ವಾಶ್ ಒಂದು ಕ್ಲೀನ್ ಆಗಿತ್ತು ಅಂತಂದ್ರೆ ನಾವು ಹಾಕುವಂತ ಪ್ಯಾಕ್ ಖಂಡಿತ ನಮ್ಮ ಸ್ಕಿನ್ ಒಳಗಡೆ ಹೋಗಿ, ಅಂದ್ರೆ ನಮ್ಮ ಸ್ಕಿನ್ ಅದನ್ನ ಅಬ್ಸರ್ವ್ ಮಾಡ್ಕೊಂಡು ನಮ್ಗೆ ಒಳ್ಳೆ ಒಂದು ರಿಸಲ್ಟ್ ಅನ್ನ ಕೊಡುತ್ತೆ, ಗ್ಲೋ ಅನ್ನ ಕೊಡುತ್ತೆ. ಮಿನಿಮಮ್ ಒಂದು 5 ಮಿನಿಟ್ಸ್ ಜೆಂಟಲ್ ಆಗಿ ನಿಧಾನವಾಗಿ ಈ ರೀತಿ ಮಸಾಜ್ ಕೊಟ್ಟು ವಾಶ್ ಮಾಡ್ಕೋಬೇಕು ಇದನ್ನ.
ನೋಡಿ, ಈಗ ಒಂದು ನೀಟಾಗಿ ಒಂದು 5 ನಿಮಿಷ ನೀಟಾಗಿ ಒಂದು ಮಸಾಜ್ ಕೊಟ್ಟಿದ್ದೀನಿ. ಈಗ ಒಂದು ಈ ಫೇಸ್ ಅನ್ನ ವಾಶ್ ಮಾಡ್ಕೊಂಡು ಬರ್ತೀನಿ, ಓಕೆನಾ? ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಒಳ್ಳೆ ಗ್ಲೋ ಕೊಡುತ್ತೆ ನೋಡಿ ಅಕ್ಕಿ ಹಿಟ್ಟು ಜೊತೆಗೆ ಹೋಮ್ ಮೇಡ್ ಮಾಯ್ಶ್ಚರೈಸರ್. ನಾನು ಯಾವುದೇ ರೀತಿ ಫಿಲ್ಟರ್ ಅನ್ನು ಉಪಯೋಗಿಸ್ತಾ ಇಲ್ಲ. ನನ್ನ ಫೋನ್ ನಾರ್ಮಲ್, ಸುಮಾರು ಒಂದು 5 ವರ್ಷದ ಫೋನ್ ಇದು, ಐದಲ್ಲ ಸುಮಾರು ಒಂದು 7 ವರ್ಷದ ಫೋನ್ ನಾನು ಇವಾಗ ವಿಡಿಯೋ ಮಾಡ್ತಾ ಇರುವಂತ ಫೋನು. ಯಾವುದೇ ರೀತಿಯ ಫಿಲ್ಟರ್ ಇಲ್ಲ ಅದರಲ್ಲಿ. ನೋಡ್ತಾ ಇರ್ಬೋದು ನೀವೇ ನನ್ನ ಫೇಸ್ ಯಾವ ರೀತಿ ಕ್ಲೀನ್ ಆಗಿದೆ ಅಂತೇಳಿ. ನಾನು ಫೇಸ್ ವಾಶ್ ಮಾಡೋದಕ್ಕೆ ಯಾವುದೇ ರೀತಿ ಸೋಪನ್ನು ಉಪಯೋಗಿಸೋದಿಲ್ಲ, ಯಾವುದೇ ರೀತಿಯ ಹೊರಗಡೆ ತಂದು ಫೇಸ್ ವಾಶ್ಗಳನ್ನ ಉಪಯೋಗಿಸೋದಿಲ್ಲ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಇದೇ ರೀತಿ ಒಂದು ಮಸೂರ್ ದಾಲ್ ಅದನ್ನು ಕೂಡ ಉಪಯೋಗಿಸ್ತೀನಿ ಫೇಸ್ ವಾಶಿಗೆ ಮತ್ತೆ ಫೇಸ್ ಪ್ಯಾಕ್ಗೆಲ್ಲ. ನೋಡಿ, ನೋಡ್ಬೋದು ನೀವೇ. ಆಮೇಲೆ ನನಗೆ ಓಪನ್ ಪೋರ್ಸ್ ಕೂಡ ಜಾಸ್ತಿ ಇತ್ತು, ಇವಾಗ ಅದು ಕೂಡ ಕಡಿಮೆ ಆಗಿದೆ. ಈ ಹೋಮ್ ರೆಮಿಡಿಗಳನ್ನ ಮಾಡಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ ಪ್ರತಿ ದಿವಸ ಒಂದೊಂದು, ಅದು ಕೂಡ ನನಗೆ ಪೂರ್ತಿಯಾಗಿ ಕಮ್ಮಿ ಆಗಿದೆ, ನೋಡ್ಬೋದು ನೀವು. ಓಕೆನಾ? ಈಗ ಏನ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಫೇಸ್ ಪ್ಯಾಕ್, ಅದನ್ನ ಅಪ್ಲೈ ಮಾಡ್ಕೊಂತೀನಿ. ನೋಡಿ, ನೀಟಾಗಿ ಈ ರೀತಿ ಪ್ಯಾಕ್ ಅನ್ನು ಹಾಕೊಳ್ಳಿ. ನಮ್ಮ ಮನೆಯಲ್ಲೇ ಅಡಿಗೆ ಮನೆಯಲ್ಲೇ ಸಿಗುವಂತ ಎಲ್ಲಾ ಪದಾರ್ಥಗಳಿಂದ ನಾವು ನಮ್ಮ ಸ್ಕಿನ್ ಕೇರ್ ಅನ್ನ ಮಾಡ್ತಾ ಹೋಗ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ, ಯಾವುದೇ ರೀತಿಯ ಜಾಸ್ತಿ ಖರ್ಚು ಕೂಡ ಇರೋದಿಲ್ಲ. ಆರಾಮಾಗಿ ಇದರಿಂದ ನಾವು ಸ್ಕಿನ್ ಕೇರ್ ಅನ್ನ ಮಾಡ್ತಾ ಹೋಗ್ಬೋದು. ನೋಡಿ, ಈಗ ಫೇಸ್ ಪ್ಯಾಕ್ ಅನ್ನ ಹಾಕೊಂಡಿದೀನಿ. ಒಂದು 10ರಿಂದ 15 ನಿಮಿಷ ಡ್ರೈ ಆಗ್ಲಿ, ಮತ್ತೆ ನಾನು ಸಿಗ್ತೀನಿ, ಓಕೆನಾ? ನೋಡಿ, ಫೇಸ್ ಪ್ಯಾಕ್ ಅನ್ನ ಹಾಕಿ ಒಂದು 15 ನಿಮಿಷ ಕಳೆದಿದೆ. ಜಾಸ್ತಿ ಡ್ರೈ ಆಗ್ಲಿಕ್ಕೆ ಬಿಡಬಾರ್ದು ಈ ಒಂದು ಫೇಸ್ ಪ್ಯಾಕ್ ಅನ್ನ. ಒಂದು ಮುಕ್ಕಾಲ್ ಭಾಗ ಡ್ರೈ ಆದ್ರೆ ಸಾಕು. ಅದಾದ್ಮೇಲೆ ಇದನ್ನ ರಿಮೂವ್ ಮಾಡ್ಬೇಕಾಗುತ್ತೆ. ಜಾಸ್ತಿ ಮಾತಾಡೋದು ಅದನ್ನೆಲ್ಲ ಮಾಡಬಾರ್ದು, ಯಾಕೆಂದ್ರೆ ಸ್ಕಿನ್ ರಿಂಕಲ್ಸ್ ಆಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಡ್ರೈ ಆಗೋ ತನಕ ಬಿಟ್ಟು ಮಾತಾಡೋದು ಅಂತದೆಲ್ಲ ಮಾಡಿದಾಗ ಸ್ಕಿನ್ ಲೈನ್ಸ್ ಬೀಳುತ್ತೆ. ಹಾಗಾಗಿ ನೋಡಿ, ಈಗ ಇದನ್ನ ವಾಶ್ ಮಾಡ್ತೀನಿ. ಈ ರೀತಿ ಸ್ವಲ್ಪ ನೀರ್ ಮಾಡ್ಕೊಂಡು ಕೈಗೆ ನಿಧಾನವಾಗಿ ಮಸಾಜ್ ಕೊಟ್ಟು ಇದನ್ನ ರಿಮೂವ್ ಮಾಡಬೇಕು. ಯಾವುದೇ ರೀತಿಯ ಫೇಸ್ ಪ್ಯಾಕ್ ಗಳನ್ನ ಹಾಕಿ, ನೀವು ಫೇಸ್ ಪ್ಯಾಕ್ ಅನ್ನ ಹಾಕಿದ ಮೇಲೆ ಅದನ್ನ ರಿಮೂವ್ ಮಾಡುವಂತದ್ದು ಇದೇ ರೀತಿ ಸ್ವಲ್ಪ ತೇವ ಮಾಡ್ಕೊಂಡು ಜೆಂಟಲ್ ಆಗಿ ಮಸಾಜ್ ಕೊಡ್ತಾ ಅದನ್ನ ತೆಗಿಬೇಕಾಗುತ್ತೆ. ಆಗ ನಾವು ಹಾಕಿರುವಂತ ಪ್ರತಿಯೊಂದು ಫೇಸ್ ಪ್ಯಾಕ್ ಏನಾಗುತ್ತೆ, ನಮ್ಮ ಸ್ಕಿನ್ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ.
ಈ ಒಂದು ಫೇಸ್ ಪ್ಯಾಕ್ ನಿಮ್ಮ ಸ್ಕಿನ್ ಜೋತ್ ಬಿದ್ದಂಗಾಗಿದ್ರೆ ಟೈಟ್ನಿಂಗ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಜೊತೆಗೆ ವೈಟ್ನಿಂಗ್ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ. ಇದೇ ರೀತಿ ಜೆಂಟಲ್ ಆಗಿ ಒಂದು 5 ಮಿನಿಟ್ಸ್ ಮಸಾಜ್ ಕೊಡಿ ಸಾಫ್ಟ್ ಆಗಿ. ನೋಡಿ, ಈಗ ಒಂದು 5 ನಿಮಿಷ ಮಸಾಜ್ ಕೊಟ್ಟಿದ್ದೀನಿ. ಈಗ ಇದನ್ನ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಂದು ತೋರಿಸ್ತೀನಿ. ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಆಗ್ಲೇ ಜಸ್ಟ್ ಫೇಸ್ ವಾಶ್ ಮಾಡಿದಕ್ಕೆ ಯಾವ ರೀತಿ ಗ್ಲೋ ಇತ್ತು, ಅದಾದ್ಮೇಲೆ ಪ್ಯಾಕ್ ಹಾಕಿದ್ಮೇಲೆ ನನ್ನ ಫೇಸ್ ಯಾವ ರೀತಿ ಒಂದು ಗ್ಲೋ ಬಂದಿದೆ ಅಂತ ನೋಡ್ಬೋದು ನೀವೇ. ಯಾವುದೇ ರೀತಿಯ ಫಿಲ್ಟರ್ ಇಲ್ಲ, ಏನಿಲ್ಲ, ಯಾವ ರೀತಿ ಸ್ಕಿನ್ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನಿಮ್ಗೂ ಕೂಡ ಪಿಗ್ಮೆಂಟೇಶನ್ ಇದ್ದು ಸ್ಕಿನ್ ಏನಾದ್ರು ಸ್ವಲ್ಪ ಜೋತ್ ಬಿದ್ದಂಗೆ ಆಗ್ತಾ ಇದೆ ಅಂತಂದ್ರೆ ಖಂಡಿತ ನಾನು ಇವತ್ತು ತೋರಿಸಿರುವಂತ ಈ ಒಂದು ರೆಮಿಡಿಯನ್ನ, ಹೋಮ್ ರೆಮಿಡಿಯನ್ನ ಮಾಡಿ ನೀವು ಕೂಡ ನಿಮ್ಮ ಸ್ಕಿನ್ ನ ಒಂದು ಆರೋಗ್ಯವಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಫೇಸ್ ವಾಶ್ ಅನ್ನ ಮಾಡಿದ್ಮೇಲೆ ಸ್ಕಿನ್ ಅನ್ನ ಪೂರ್ತಿಯಾಗಿ ಡ್ರೈ ಆಗ್ಲಿಕ್ಕೆ ಬಿಡಬಾರ್ದು, ಅಂದ್ರೆ ನಾವು ಮಾಯಿಶ್ಚರೈಸರ್ ಅನ್ನು ಉಪಯೋಗಿಸ್ಲೇಬೇಕು. ಹಂಗಾಗಿ ಹೋಮ್ ಮೇಡ್ ಮಾಯಿಶ್ಚರೈಸರ್ ಅದನ್ನ ಉಪಯೋಗಿಸ್ತಾ ಇದೀನಿ ನೋಡಿ. ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಇದಂತೂ. ನೀವು ಅಂಗಡಿಯಲ್ಲಿ ತರೋ ಒಂದು ಮಾಯಿಶ್ಚರೈಸರ್ ಗಿಂತ 200% ಕೆಲಸ ಮಾಡುತ್ತೆ ಇದು. ನೋಡಿ, ನನಗೆ ಸ್ವಲ್ಪ ಡ್ರೈ ಸ್ಕಿನ್ ಇರೋದ್ರಿಂದ ಪೂರ್ತಿಯಾಗಿ ಫೇಸ್ ವಾಶ್ ಮಾಡಿದ್ಮೇಲೆ ಹಂಗೆ ಡ್ರೈ ಬಿಡಕ್ಕಾಗಲ್ಲ, ಯಾಕೆಂದ್ರೆ ಒಂದ್ ರೀತಿಲಿ ಇರಿಟೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಮಾಯಿಶ್ಚರೈಸರ್ ಕಂಪಲ್ಸರಿ ಹಾಕ್ಲೇಬೇಕು. ಮಾಯಿಶ್ಚರೈಸರ್ ಹಾಕಿ, ಹಾಗೆ ಸನ್ಸ್ಕ್ರೀನ್ ಲೋಷನ್ ಇದ್ರೆ ಅದು ಕೂಡ ಹಾಕಿ. ಓಕೆನಾ? ನೋಡಿ, ಖರ್ಚಿಲ್ದೆ ನಮ್ಮ ಸ್ಕಿನ್ ಅನ್ನ ಕಾಪಾಡ್ಕೊಳ್ಳೋದಂದ್ರೆ ಇದೆ. ಹಾಗೆ ಯಾರಾದ್ರೂ ಇಷ್ಟೊತ್ತು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡಿದ್ರೆ ಏನ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕು, ಓಕೆನಾ? ಹಾಗೆ ಈ ಒಂದು ವಿಡಿಯೋ ಬಗ್ಗೆ ಏನಾದ್ರು ನಿಮ್ಗೆ ಕಮೆಂಟ್ ಇತ್ತು ಅಂತಂದ್ರೆ, ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ಖಂಡಿತ ನನ್ನ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಆನ್ಸರ್ ಖಂಡಿತ ಮಾಡ್ತೀನಿ. ಅದು ಹೋಮ್ ರೆಮಿಡಿಗಳಿಗೆ ಮಾತ್ರನೇ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.